Hello ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ಬಂದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ಬೆಳಗ್ಗೆನೇ ತಿಂಡಿಗೆ ಹೀರೆಕಾಯಿ ಪಲ್ಯ ಹಾಗೆ ಚಪಾತಿ ಮಾಡ್ಕೊಂಡಿದ್ದೆ ಮಾಡಿದ್ದೆ. ಆ್ಯಕ್ಚುಲಿ ಚೆನ್ನಾಗಿತ್ತು ಹೀರೆಕಾಯಿ ಗೊಜ್ಜೆಲ್ಲನೂ. ಹೀರೆಕಾಯಿ ಗೊಜ್ಜು ಅಂದರೆ ಅದನ್ನು ಮಸಾಲೆ ಎಲ್ಲ ಹಾಕಿ ಮಾಡಬಾರ್ದು. ಮಸಾಲೆ ಎಲ್ಲ ಹಾಕಿ ಮಾಡಿದ್ರೆ ಅಷ್ಟೊಂದು ಟೇಸ್ಟಿಯಾಗಿರಲ್ಲ, ಚೆನ್ನಾಗಿರಲ್ಲ ಅನಿಸುತ್ತೆ. ಸಿಂಪಲ್ಲಾಗಿ ಈರುಳ್ಳಿ, ಟೊಮೊಟೊ, ಮನೇಲೇ ಮಾಡಿಸಿರೋಂಥ ಖಾರ ಪುಡಿ ಈ ರೀತಿ ಹಾಕಿ ಮಾಡಿದ್ರೆ ಸೊ ಸಿಂಪಲ್ಲಾಗಿ ಮಾಡಿದ್ರೂ ಕೂಡ ತುಂಬಾ ಸೂಪರ್ ಟೇಸ್ಟಿಯಾಗಿ ಬರುತ್ತೆ. ಸೊ ಹಂಗಾಗಿ ನಾನು ಸಿಂಪಲ್ಲಾಗಿ ಹೀರೆಕಾಯಿ ಪಲ್ಯನೂ ಮಾಡ್ಕೊಂಡಿದ್ದೆ. ಇದ್ರದ್ದು ಹೀರೆಕಾಯಿ ಪಲ್ಯದ ಏನಾದ್ರು ರೆಸಿಪಿ ನಿಮಗೆ ಬೇಕಂತಂದರೆ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಪ್ರೀವಿಯಸ್ ವೀಡಿಯೋಸಲ್ಲಿ. ಬೇಕಂದರೆ ಒಮ್ಮೆ ನನ್ನ ಚಾನಲಲ್ಲಿ ಚೆಕ್ ಮಾಡಿ. ಇಲ್ಲ ಅಂದರೆ ಲಿಂಕ್ ಬೇಕಂತ ಅಂದರೆ ಹೇಳಿ, ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಕೊಡ್ತೀನಿ. ಹಾಗೆಯೇ ಹೊಸಬ್ರು ಯಾರಾದ್ರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ವಿಡಿಯೋನ ಕೊನೆವರೆಗೂ ನೋಡೋಕ್ಕೆ ಟ್ರೈ ಮಾಡಿ. ಹಾಗೆ ನಿಮ್ಮ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಅನಿಸಿದ್ರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ಇವತ್ತು ಬೆಳಿಗ್ಗೆ ತಿಂಡಿಗೆ ಚಪಾತಿ ಮಾಡ್ಕೊಂಡಿದ್ದೆ ಅನ್ನಲ್ಲ, ಸೊ ಚಪಾತಿ ಹೀರೆಕಾಯಿ ಗೊಜ್ಜು. ಹಾಗೆ ಪಕ್ಕದಲ್ಲೇ ಬೇಳೆ ಕೂಡ ಬೇಯಲಿಕ್ಕೆ ಇಟ್ಕೊಂಡಿದ್ದೆ, ಕೋಸು ಹಾಕಿ ಉಪ್ಸಾರು ಮಾಡ್ಕೊಳ್ಳೋಣ ಅಂತೇಳಿ. ಏನಕ್ಕೆ ಅಂದರೆ ಇನ್ನು ಮಧ್ಯಾಹ್ನ ಮೇಲೆ ಸಾಂಬಾರೆಲ್ಲ ಮಾಡ್ತೀನಿ ಅಂದರೆ ನಮ್ಮದು ಮೇಲ್ಗಡೆ ಕಬ್ಬಿಣದ್ದು ಶೀಟ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಸೆಕೆ ಆಗುತ್ತೆ. ಸೊ ಹಂಗಾಗಿ ನಾನು ಬೆಳಿಗ್ಗೆನೇ ಮಾಡಿಬಿಡೋಣ, ಬೆಳಗ್ಗೆ ಸ್ವಲ್ಪ ತಂಪಾದಂಗಿರುತ್ತೆ. ಒಂದು ತಂಪಂದರೂ ತೀರಾ ಏನು ತಂಪಾಗೇನು ಇರಲಿಲ್ಲ, ಸಿಕ್ಕಾಪಟ್ಟೆ ಬಿಸ್ ಬೇಸಿಗೆ ಅಲ್ವ, ಸೊ ಹಂಗಾಗಿ ಸಿಕ್ಕಾಪಟ್ಟೆ ಸೆಕೆನೇ ಇತ್ತು. ಬಟ್ ಆದ್ರೂ ಮಧ್ಯಾಹ್ನಕ್ಕಿಂತ ಬೆಳಿಗ್ಗೆ ಬೆಟರ್ ಅಲ್ವಾ ಅಂತೇಳಿ ಕೋಸು ಹಾಕಿ ಉಪ್ಸಾರು ಮಾಡ್ಕೊಂಬಿಡೋಣ ಅಂತೇಳಿ ಉಪ್ಸಾರಿಗೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬೇಳೆ ಬೇಯಲಿಕ್ಕೆ ಹಾಕ್ಕೊಂಡಿದ್ದೆ. ಅದ್ರ ಜೊತೆಗೆ ಈಗ ಇವತ್ತು ಸಾಂಬಾರು ಇನ್ನು ಮಧ್ಯಾಹ್ನಕ್ಕೆ ಬಿಸಿಲು ಜಾಸ್ತಿ ಇರೋದ್ರಿಂದ ನನ್ನ ಹಸ್ಬೆಂಡು ಮೊಸ ಮೊಸರನ್ನ ಕಟ್ಟು ಅಂತ ಹೇಳಿದರು. ಸೊ ಸಾಕು ಬಿಡು ಮೊಸರನ್ನ, ನನಗೆ ಮಧ್ಯಾಹ್ನ ಬಿಸಿಲಲ್ಲಿ ನಮ್ಮ ಸ್ವಲ್ಪ ತಂಪಾದಂಗೆ ಆಗುತ್ತೆ ಅಂತೇಳಿ ಮೊಸರನ್ನ ಕಟ್ಟು ಅಂದರು. ಸೊ ಅದನ್ನು ಬಾಕ್ಸಿಗೆ ಆಲ್ರೆಡಿ ಪ್ಯಾಕ್ ಮಾಡಿ ಇಟ್ಟಿದ್ದೆ. ಇನ್ನು ನನ್ನ ಹಸ್ಬೆಂಡಿಗೆ ಚಪಾತಿ ಎಲ್ಲ ರೆಡಿ ಮಾಡಿ ಅವ್ರ ಬಾಕ್ಸಿಗೆ ಹಾಕ್ಬಿಟ್ಟು, ನಾವು ಈಗಲೇ ಏನು ತಿನ್ನೋಕೆ ಹೋಗಲ್ಲ, ನಾವು ಸ್ವಲ್ಪ ಲೇಟೇ. ಸೊ ಹಂಗಾಗಿ ಅವರಿಗೆ ಅವರು ಎಂಟು ಗಂಟೆ ಅಷ್ಟ್ರಲ್ಲಿ ಹೊರಡ್ಬೇಕಲ್ಲ, ಅಷ್ಟೊತ್ತಿಗಾಗತ್ತೆ ಅಂತೇಳಿ ಅವ್ರಿಗೆ ಮಾತ್ರ ನಾನು ರೆಡಿ ಮಾಡಿ ಬಾಕ್ಸ್ ಕಟ್ತಾಯಿದ್ದೆ. ಇನ್ನು ಹಾಗೆ ಇವತ್ತು ಬೆಳಗ್ಗೆ ಬಿಡಿಸಿದ ರಂಗೋಲಿ ಯಾವ ರೀತಿ ಇತ್ತು ಅಂತೇಳಿ ನೋಡ್ಕೊಂಬಂದ್ಬಿಡಿ.
ಬುಕ್ ಮಾಡೋದು ಎರಡು ದಿನದಲ್ಲಿ ಬರುತ್ತಾ?
ಹಾಂ,
ಒಂದು ಎರಡು ದಿನದಲ್ಲಿ ಬರುತ್ತಾ?
ಎರಡು ದಿನ ಆಗಲ್ಲ, Meeshoದಲ್ಲಾದರೆ ಲೇಟ್ ಆಗುತ್ತೆ. ಒಂದು ಏಳೆಂಟು ದಿನ ಆಗುತ್ತೆ, ಒಂದು ಆರು ಏಳು ದಿನ ಆಗುತ್ತೆ.
ಸರಿ, ಅದೇ ನೀವು ಬಂದಿದ ತಕ್ಷಣ ಹೇಳಿ, ಬುಕ್ ಮಾಡಿ ಬಂದಿದ ತಕ್ಷಣ ಹೇಳಿ, ನಾನು ದುಡ್ಡು ಕೊಡ್ತಾವೆ.
ಹ್ಞೂ ಸರಿ.
ನೂರ ಮೂವತ್ತಾ ಒಂದಾ?
ಹ್ಞೂ ಇನ್ನು ನನ್ನ ಹಸ್ಬೆಂಡ್ ಕೂಡ ಹೋದರು. ಇನ್ನು ಅವರು ಹೋದ್ಮೇಲೆ ಅಂಗಡಿನೂ ನೋಡ್ಕೊಬೇಕಲ್ಲ, ಸೊ ಹಂಗಾಗಿ ಇನ್ನು ಉಳಿದಿದ್ದ ಅಡುಗೆಗೆ ಸಂಬಂಧಪಟ್ಟಿದ್ದನ್ನೆಲ್ಲ ಅಂಗಡಿಲೇ ಹೆಚ್ಕೊಂಡ್ರಾಯ್ತು ಅಂತೇಳಿ ಅದು ಹೇಳಿದ್ನಲ್ಲ ನಿಮಗೆ, ಕೋಸು ಹಾಕಿ ಉಪ್ಸಾರು ಮಾಡಬೇಕು ಅಂತ. ಸೊ ಕೋಸಿತ್ತು ಒಂದು ಅರ್ಧ ಕೋಸು, ಅದನ್ನು ಈ ಅಂಗಡಿಲೇ ಕೂತ್ಕೊಂಡು ಹೆಚ್ಕೊಂಡ್ರಾಯ್ತು ಅಂತೇಳಿ. ಇನ್ನು ನಾನು ಒಳಗಡೆ ಕೋಸು ಹೆಚ್ಕೊಂಡು ನಿಂತ್ಕೊಂಡ್ರೆ ನಾವು ಏನಾದ್ರು ಕೆಲಸ ಮಾಡೋಣ ಅಂತ ಹೋದಾಗಲೇ ಯಾರಾದರೂ ಕಸ್ಟಮರ್ಸ್ಗಳು ಬರೋದು. ಸೊ ಹಂಗಾಗಿ ತಲೆ ಬಿಸಿನೇ ಬೇಡ ಅಂದ್ಬಿಟ್ಟು ನಾನು ಅಂಗಡಿಲೇ ಕೂತ್ಕೊಂಡು ಕೋಸು ಹೆಚ್ಚೋಣ ಅಂತೇಳಿ ಕೋಸು ಹೆಚ್ಕೊಂಡು ವೀಡಿಯೋ ಮಾಡಲಿಕ್ಕೆ ಇಟ್ಟಿದ್ದೆ. ನಾನು ಸ್ಟಾರ್ಟಿಂಗ್ ವೀಡಿಯೋ ಸ್ಟಾರ್ಟಿಂಗಲ್ಲೇ ಬಂದ್ರಲ್ಲ ಅವರೊಬ್ಬರು ಕಸ್ಟಮರ್, ನಮ್ಮ ಅಂಗಡಿ ಕಸ್ಟಮರು. ಸೊ ಅವರು ನಾನು ವೀಡಿಯೋ ಮಾಡ್ತಿದ್ದಿದ್ನಲ್ಲ, ಸೊ ಅದು selfie stick, three in one selfie stick, tripod ಎಲ್ಲ ಅದೇನೆ. ಸೊ ಅದನ್ನು ನೋಡಿ, ಅಕ್ಕ ಈ ಥರದ್ದು ನನಗೂ ಒಂದು ಬೇಕಕ್ಕ, ನನಗೂ ಎಷ್ಟು ಕೊಟ್ರಕ್ಕ ಅಂತ ಅಂದರು. ಸೊ ನಾನಿಲ್ಲಿ Meeshoದಲ್ಲಿ ತರಿಸ್ಕೊಂಡಿದ್ದು ಅಂತ ಅಂದೆ. ಅವ್ರಿಗೆ ಕೇಳಿಸ್ಲಿಲ್ಲ ಏನೋ, ಮತ್ತೆ ತಿರ್ಗಾ ಅಣ್ಣ ತಂದು ಕೊಟ್ರಾ, ಇಲ್ಲ ನಾನೇ ಬುಕ್ ಮಾಡಿದ್ದೆ Meeshoದಲ್ಲಿ ಅಂತ ಅಂತ ಹೇಳ್ದೆ ಅವರಿಗೆ. ಎಷ್ಟಕ್ಕ ಅಂದರು, ನೂರ ಮೂವತ್ತು ಅಂದರೆ. ಸೊ ಹಂಗಾಗಿ ನನಗೂ ನನಗೂ ಒಂದು ತರಿಸ್ಕೊಡಿ ಅಂತ ಹೇಳ್ಬಿಟ್ಟು ಹೋದರು. ಸೊ ಅದನ್ನೇ ಮಾತಾಡ್ತಾ ಇದ್ದೋ. ಇನ್ನು
Once again welcome back to my YouTube channel.
ಏನಪ್ಪ ಅಂತಂದರೆ ಆ್ಯಕ್ಚುಲಿ ಏಯ್ ಕೂಗಾಡ್ಬೇಡ್ರಿ ಕಣ್ರ, ಇಲ್ಲಿ ಮಕ್ಳುಗಳು ರಜೆ ಇರೋದ್ರಿಂದ ಹೊರಗಡೆ ಎಲ್ಲ ಅಂಗಡಿ ಬಾಗಿಲಲ್ಲಿ ಕೂತ್ಕೊಂಡು ಕೂಗಾಡ್ತಾ ಇದ್ದಾವೆ. ಸೊ ಹಂಗಾಗಿ ಈಗ ಏನಕ್ಕಪ್ಪ ಲೈವ್ ಬಂದಿದ್ದು, ಸಾರಿ ನಾ ಏನಪ್ಪ ಅಂದರೆ ನಾನು ಆ್ಯಕ್ಚುಲಿ Meesho ದಲ್ಲಿ ಕೆಲವೊಂದು ಐಟಮ್ಸ್ಗಳು ತರಿಸ್ಕೊಂಡಿದ್ದೆ. ಅಂದರೆ ಎಲ್ಲನೂ ಒಟ್ಟಿಗೆ ತರಿಸಿರ್ಲಿಲ್ಲ, ಸಿಂಗಲ್ ಸಿಂಗಲಾಗಿ ತರಿಸ್ಕೊಂಡಿದ್ದೆ. ಸೊ ಹಂಗಾಗಿ ಅದನ್ನು ತೋರ್ಸೋಣ ಅಂತ ಅನ್ನಿಸ್ತು, ತೋರ್ಸೋಣ ಅಂತೇಳಿ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫಸ್ಟ್ ಒನ್ ಬಂದು ಇದು ನನಗೆ ಆ್ಯಕ್ಚುಲಿ ತುಂಬಾ ಇಷ್ಟ ಆಯ್ತಿದು. ಇದು ಒನ್ ಒನ್ ಟೂ ಝೀರೋ ಏನೋ ಬೀಳುತ್ತೆ, ಅಂದರೆ ಒನ್ ಟ್ವೆಂಟಿ ರುಪೀಸ್ ಏನೋ ಬೀಳುತ್ತೆ. ತ್ರೀ ಅಂದರೆ ಉಪ್ಪೆಲ್ಲ ಹಾಕೊಳ್ಳೋಕ್ಕೆ. ಈಗ ನಾನು ಪಿಂಗಾಣಿನಲ್ಲಿ ಇಟ್ಕೊಂಡಿದ್ದೀನಾ, ಅದು ಈಗ ಹೊರಗಡೆ ನಮ್ಗೆ ಏನಾರು ಇಲ್ಲಿ ಊಟ ಮಾಡ್ತೀವಿ ಹಾಲ್ ರೂಮಲ್ಲಿ, ಆವಾಗ ಏನಾದ್ರು ಬೇಕು ಅಂದರೆ ಪಿಂಗಾಣಿನೇ ತರೋಕ್ಕಾಗಲ್ಲ, ಇಲ್ಲಾಂದರೆ ಎಕ್ಸ್ಟ್ರಾ ಬಟ್ಲಿಗೆ ಹಾಕೊಂಬರ್ಬೇಕಿತ್ತು. ಸೊ ಅದ್ರ ಬದಲು ಈ ರೀತಿ ಒಂದು ಸೆಟ್ ತರಿಸಿಟ್ಕೊಂಡ್ರೆ ಯೂಸ್ ಆಗುತ್ತಲ್ಲ ಅಂತೇಳಿ ಈ ರೀತಿ ಒಂದು ಬುಕ್ ಮಾಡಿದೆ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸು ಓಕೆ, ಚೆನ್ನಾಗಿದೆ, ಅಫೋರ್ಡಬಲ್ ಪ್ರೈಸಲ್ಲೇ ಸಿಕ್ತು, Meesho ದಲ್ಲಿ ತರಿಸ್ಕೊಂಡಿದ್ದು. ಸೊ ಚೆನ್ನಾಗಿತ್ತು, ಹಂಗಾಗಿ ನಿಮಗೂ ತೋರ್ಸೋಣ ಅಂತ ಅಂದ್ಕೊಂಡೆ. ನಾನು ಆಲ್ರೆಡಿ ಇದು ತುಂಬ ದಿನ ಅಂದರೆ ಈ ಒಂದು ಫಿಫ್ಟೀನ್ ಡೇಸು ಒಂದು ಮಂತು ಆಗಿರಬೇಕು, ಇದೊಂದು ಮಾತ್ರ ಯೂಸ್ ಮಾಡ್ತಿದ್ದೀನಿ. ಇದನ್ನೆಲ್ಲ ಹಾಗೆ ತೆಗ್ದಿಟ್ಬಿಟ್ಟಿದ್ದೀನಿ. ಈಗ ಸ ಇದನ್ನ ಆಮೇಲೆ ಬೇಕಾದ್ರೆ ಯೂಸ್ ಮಾಡ್ಕೊಳ್ಳೋಣ. ಈಗ ಸದ್ಯಕ್ಕೆ ನನಗೆ ಉಪ್ಪಿಗೊಂದು ಬೇಕಿತ್ತು, ಹಂಗಾಗಿ ಇರಲಿ ಅಂತ ಇದೊಂದು ಆಲ್ರೆಡಿ ಯೂಸ್ ಮಾಡ್ತಾಯಿದ್ದೀನಿ ನಾನು. ಚೆನ್ನಾಗಿದೆ ಕ್ವಾಲಿಟಿ ವೈಸು. ಯಾರಿಗಾದರೂ ಇದ್ರದ್ದು ಲಿಂಕ್ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಅಟ್ಯಾಚ್ ಮಾಡ್ತೀನಿ. ಒಂದು ಇದು ಇದು ಕೂಡ ನನ್ನ ವಿಡಿಯೋಗೆ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ತರಿಸ್ಕೊಂಡಿದ್ದು. ನಾವು ಯಾವ ರೀತಿ ಬೇಕು ಆ ರೀತಿ ರೊಟೇಟ್ ಮಾಡ್ಕೋಬೋದು, ಅಂದರೆ ಬೆಂಡ್ ಮಾಡ್ಬೋದು, ತಿರುಗಿಸ್ಕೊ ತಿರುಗಿಸ್ಬೋದು ಈ ರೀತಿ ಎಲ್ಲ. ಆಮೇಲೆ ಇಲ್ಲೂ ಕೂಡ ಮೊಬೈಲು ಇಲ್ಲಿ ಹೋಲ್ಡ್ ಮಾಡೋದು ಮೊಬೈಲು. ಸೊ ಈ ಇದನ್ನು ಕೂಡ ಈ ರೀತಿ ನೀಟಾಗಿ ಎಲ್ಲದನ್ನು ಈ ರೀತಿ ರೊಟೇಟ್ ಮಾಡ್ಕೋಬೋದು. ಈ ರೀತಿ ಚೆನ್ನಾಗಿತ್ತು. ಸೊ ನಾನು ಅಲ್ಲಿ ಅಡುಗೆ ಮನೇಲಿ ಕಿಟಕಿ ಇದೆಯಲ್ಲ, ಸೊ ಆ ಕಿಟಕಿಗೆ ಈ ರೀತಿ ತೋರಿಸ್ಬಿಡ್ತೀನಿ. ಇದು ನಿಮಗೆ ಕಾಣಿಸ್ತಿದೆ ಅಂದ್ಕೊತೀನಿ. ಈ ರೀತಿ ಈ ರೀತಿ ಅಟ್ಯಾಚ್ ಮಾಡಿಬಿಟ್ರೆ ಅದು ಫುಲ್ಲು ಫಿಟ್ಟಾಗಿ ಕೂರುತ್ತೆ. ಯಾವ ಥರ ಬೇಕಾದರೂ ಈ ರೀತಿ ನಾವು ಟರ್ನ್ ಮಾಡ್ಕೋಬೋದು. ಟರ್ನ್ ಮಾಡಿಕೊಂಡು ಮೊಬೈಲ್ ಬೇಕಾದ್ರೆ ಫಿಕ್ಸ್ ಮಾಡ್ಕೋಬೋದು. ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ನೋಡಿ ಈ ರೀತಿ ಯಾವ ರೀತಿ ನಮಗೆ ಯಾವ ರೀತಿ ಬೇಕೋ ಆ ರೀತಿ ಬೆಂಡ್ ಮಾಡ್ಕೋಬೋದು ಇದನ್ನು. ಸೊ ಇರಲಿ, ಇದು ನಾನು ಆ್ಯಕ್ಚುಲಿ ವೀಡಿಯೋಸ್ ಎಲ್ಲ ಮಾಡ್ತೀನಲ್ಲ, ಸೊ ಆವಾಗ ಬೇಕಾಗತ್ತೆ ಅಂತೇಳಿ ನಾನು ಇದೊಂದು ತರಿಸ್ಕೊಂಡೆ. ಇದ್ರ ಪ್ರೈಸ್ ಬಂದು ಒನ್ ಸಿಕ್ಸ್ಟಿನೋ ಒನ್ ಏಯ್ಟಿನೋ ಇರಬೇಕು. ನಿಮಗೆ ಬೇಕಂದರೆ ಕಮೆಂಟ್ ಮಾಡಿ. ನಾನು ನಾನು ತರಿಸಿದ್ದೀನಲ್ಲ, ಸೊ Meesho ದಲ್ಲಿ ಚೆಕ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ತೀನಿ.
ಇದೊಂದು ವಿಡಿಯೋ ಮಾಡೋ ಅಂಥವ್ರಿಗೆ ಯೂಸ್ ಆಗುತ್ತೆ. ಸೊ ಹಂಗಾಗಿ ಇದೊಂದು ತರಿಸ್ಕೊಂಡಿದ್ದೀನಿ ನಾನು. ಅಲ್ಲಿ ನನ್ನ ಮಗ ಇದ್ದಾನೆ ನೋಡಿ, ಕಪ್ಪಿ ಆಟ ಆಡ್ತಾ ಇದ್ದಾನೆ. ಇನ್ನು ಹಾಗೆ ಇದೊಂದು, ಇದು ಕೂಡ ನನ್ನ ವಿಡಿಯೋ ರಿಲೇಟೆಡೇ, ವಿಡಿಯೋಗೋಸ್ಕರನೇ ತರಿಸ್ಕೊಂಡಿದ್ದು. ಇದನ್ನು ಆಲ್ಮೋಸ್ಟ್ ಆಲು ಈ ಥರದ್ದು ನಾನು ಫಸ್ಟ್ ಟೈಮ್ ತರಿಸ್ಕೊಂಡಿದ್ದೆ. ಬಟ್ ಅದೇನಾಯಿತು ಅಂದರೆ ಮುರಿದೋಗ್ಬಿಡ್ತು. ಅದು ಮುರಿದು ಮುರಿದೋದ್ಮೇಲೆ ಏನು ಮಾಡಿದೆ, ಈಗ ನಾನು ವಿಡಿಯೋ ಮಾಡ್ತಿದ್ದೀನಲ್ಲ, ಸೊ ಅದನ್ನು ನಿಮಗೆ ಪ್ರೀವಿಯಸ್ ವೀಡಿಯೋದಲ್ಲಿ ತೋರಿಸಿದ್ದೆ ನಾನು. ನನಗೆ ನನಗೆ ಯಾವ ರೀತಿ ಐಡಿಯಾ ಬಂತೋ ಆ ರೀತಿಲಿ ಅದನ್ನು ಸೆಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮುರಿದೋಗಿತ್ತು ಅಂತ ಹೇಳಿದ್ನಲ್ಲ, ಸೊ ಹಂಗಾಗಿ ಅದಕ್ಕೋಸ್ಕರ ಇದು ಹೊರ್ಗಡೆ ಎಲ್ಲಾದರೂ ನಾವು ಹೋದ್ವಿ ಅಂದರೆ ಆವಾಗ ಬೇಕಾಗುತ್ತೆ. ಈಗ ಹೊರ್ಗಡೆಗೆಲ್ಲ ತಗೊಂಡು ಹೋಗಕ್ಕೆ ಬರಲ್ಲ. ಈಗ ನಂಗೆ ನೆಕ್ಸ್ಟ್ ಇದೊಂದು ತೋರಿಸಿದ್ನಲ್ಲ, ಸೊ ಇದು ಇದನ್ನು ಕೂಡ ನಾವು ಮನೇಲಿದ್ದಾಗ ಏಂತಕ್ಕಾದ್ರೂ ಯೂಸ್ ಮಾಡ್ಕೋಬೋದು. ಬಟ್ ಹೊರ್ಗಡೆ ತಗೊಂಡೋದಾಗಲೂ ಯೂಸ್ ಮಾಡ್ಬೋದು, ಬಟ್ ಅದಕ್ಕಿಂತ ಇದು ಬೆಟರ್ ಅನ್ನಿಸ್ತು. ಸೊ ಹಂಗಾಗಿ ಇದು ಸೆಲ್ಫಿ ಸ್ಟಿಕ್ ಥರನೂ ಯೂಸ್ ಮಾಡ್ಬೋದು. ಹಾಗೇನೆ ಇನ್ನೊಂದು ಏನಂದರೆ ಟ್ರೈಪಾಡ್ ಥರನೂ ಯೂಸ್ ಮಾಡ್ಕೋಬೋದು ಈ ರೀತಿ. ಸೊ ಹಂಗಾಗಿ ಇರಲಿ ಇದು ಅಂತೇಳಿ ಇದೊಂದು ತರಿಸ್ಕೊಂಡಿದ್ದೀನಿ. ಇದ್ರ ಕಾಸ್ಟ್ ಬಂದು ಒನ್ ತರ್ಟಿ ರುಪೀಸು. ನಾನು ಈಗ ನೀ ಪ್ರೀವಿಯಸ್ ಟೈಮಲ್ಲಿ ಹೇಳಿದ್ನಲ್ಲ, ಅವರು ನಮ್ಮ ಅಂಗಡಿಗೆ ಬಂದಿದ್ದವರು ಅಂತೇಳಿ, ಅವರು ಈ ಥರದ್ದು ತರಿಸ್ಕೊಡಕ್ಕೆ ಅಂದ್ರಲ್ಲ, ಸೊ ಇದನ್ನೇ ಅವ್ರು ಹೇಳಿದ್ದು. ಇದರಲ್ಲೇ ನಾನು ವೀಡಿಯೋ ಮಾಡ್ಲಿಕ್ಕೆ ಇಟ್ಟಿದ್ದೆ. ಸೊ ಹಂಗಾಗಿ ಈ ಥರದ್ದು ನನಗೂ ಒಂದು ತರಿಸ್ಕೊಡು ಅಂದರು. ಇದು Meeshoದಲ್ಲಿ one thirty rupees. Quality wise okay, ಪರವಾಗಿಲ್ಲ, ಬೆಟರು, ಕಾಸಿಗೆ ತಕ್ಕನ ಕಜ್ಜಾಯ. ಸೊ ಚೆನ್ನಾಗಿದೆ. ವಿಡಿಯೋ ಪರ್ಪಸ್ಸಿಗೆ ಯಾರು ಯೂಸ್ ಮಾಡೋ ಅಂಥವ್ರು ಇದ್ದರೆ ತರಿಸ್ಕೋಬೋದು. ಹಾಗೆ ನೆಕ್ಸ್ಟ್ ಬಂದು ಇದೊಂದು, ಇದು ರೀಸೆಂಟಾಗಿ ತರಿಸಿದ್ದೆ ನಾನು. ಪ್ರೀವಿಯಸ್ ವೀಡಿಯೋದಲ್ಲಿ ಮದುವೆಗೆ ಹೋಗಿದ್ದೀನಲ್ಲ, ಸೊ ಆವಾಗ ಇದನ್ನು ತೊಗೊಂಡೋಗಿದ್ದೆ. ಇದಕ್ಕೆ ಇನ್ನೊಂದು ಆ್ಯಕ್ಚುಲಿ ಹ್ಯಾಂಡ್ ಇದೆ, ಲಾಂಗ್ ಹ್ಯಾಂಡು, ಬಟ್ ನನಗದು ಬೇಡ ಅನ್ನಿಸ್ತು, ಹಂಗಾಗಿ ಅದನ್ನು ರಿಮೂವ್ ಮಾಡಿ ಇದನ್ನು ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ ಬ್ಯಾಗು, ಆಲ್ಮೋಸ್ಟ್ ಒಂದು ತ್ರೀ ಬಾಟಲ್ಸ್ ಅಂತೂ ಹಿಡಿಯುತ್ತೆ. ಹಾಗೆ ಸೈಡ್ ಜಿಪ್ಪಲ್ಲಿ ಕೂಡ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಬ್ಯಾಗು, ಕ್ವಾಲಿಟಿ ವೈಸು ಬೆಟರಾಗಿದೆ. ಟೂ ಹಂಡ್ರೆಡ್ ರುಪೀಸ್ ಅಂತ ಅನ್ಕೊತೀನಿ. ಇದು Meeshoದಲ್ಲಿ ಇಲ್ಲ, shopsyಲೇನೋ ತರಿಸಿದ್ದು. ತುಂಬ ಚೆನ್ನಾಗಿದೆ ಇದು ಕೂಡ. ಯಾರಿಗಾದ್ರೂ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೀನಿ. ತುಂಬ ಚೆನ್ನಾಗಿದೆ ಇದು ಕೂಡ. ಇನ್ನು ಫೈನಲಿ ಬಂದು ಈ ವಾಟರ್ ಬಾಟಲು ತುಂಬ ಚೆನ್ನಾಗಿದೆ. ಇದು water bottle six piece one seventy rupees ಏನೋ ಬೀಳುತ್ತೆ. ಇಲ್ಲೇ ಲೋಕಲಲ್ಲಿ ಮಾಲಲ್ಲೆಲ್ಲ ತರ್ತೀನಿ ಅಂದರೆ ಹಂಡ್ರೆಡ್ ರುಪೀಸಿಗೆ ತ್ರೀ ಅಂತೆ. ಅದ್ರ ಬದಲು ಇದು ಆನ್ಲೈನಲ್ಲಿ ಒನ್ ಸೆವೆಂಟಿ ರುಪೀಸ್ಗೆ ಸಿಕ್ಸ್ ಬರುತ್ತೆ. ಸೊ ಹಂಗಾಗಿ ಇದನ್ನೇ ಬುಕ್ ಮಾಡಿದೆ. ಕ್ವಾಲಿಟಿ ವೈಸ್ ಚೆನ್ನಾಗಿದೆ. ಒನ್ ಸೆವೆಂಟಿ ರುಪೀಸಿಗೆ ಲಾಸ್ ಏನಿಲ್ಲ, ತುಂಬ ಚೆನ್ನಾಗಿದೆ ವಾಟರ್ ಬಾಟ್ಲು. ಸೊ ಸಿಕ್ಸ್ ಇದೆ. ಸೊ ನಾನೀಗ ಆಲ್ರೆಡಿ ತ್ರೀ ಯೂಸ್ ಮಾಡ್ತಾಯಿದ್ದೀನಿ, ಇನ್ನು ತ್ರೀ ಹಾಗೆ ಇಟ್ಬಿಟ್ಟಿದ್ದೀನಿ ಸಾಕು ಅದಂತೇಳಿ. ಚೆನ್ನಾಗಿದೆ, ಬೇಕಂದರೆ ಯಾರಾದ್ರು ಪರ್ಚೇಸ್ ಮಾಡ್ಬೋದು. ಲಿಂಕ್ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಇದು ಶಾಪ್ಸಲ್ಲಿ ತರಿಸ್ಕೊಂಡಿದ್ದು, ತುಂಬಾ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಈ ವಿಡಿಯೋನ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡ್ತೀರಾ? ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಅವರು ಕೂಡ ವೀಡಿಯೋಸ್ ನೋಡಿ, ವಿಡಿಯೋ ನನ್ನ ವೀಡಿಯೋಸ್ ಅವ್ರಿಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋ ಮೂಲಕ ಸಪೋರ್ಟ್ ಮಾಡ್ತಾರೆ. ನೀವು ನನಗೆ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಸೊ ಹಂಗಾಗಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ. ಹಾಗೆಯೇ ಯಾರು ಹೊಸೊಬ್ರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಅವಿ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನಾನು ಎಲ್ರಿಗೂ ಪ್ರತಿಯೊಬ್ಬರಿಗೂ ಕೂಡ ರೀಪ್ಲೈ ಮಾಡ್ತೀನಿ. ಸೊ ಕಮೆಂಟ್ ಮೂಲಕ ಈ ವಿಡಿಯೋ ಹೇಗೆ ಅನ್ನಿಸ್ತು, ಏನಾದರೂ ಬದಲಾವಣೆ ಮಾಡ್ಕೋಬೇಕಾ, ಇದ್ರ ಬಗ್ಗೆ ಏನಾದರೂ ನಿಮಗೆ ಹೇಳೋವಂಥದ್ದು ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ನಾನು ರಿಪ್ಲೈ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune, love you all, bye.